ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, chandu kannada vlogsಗೆ welcome. ಸ್ನೇಹಿತರೆ, ಇವತ್ತು ಚಿಕ್ಕಪೇಟೆಗೆ ಬಂದಿದ್ದೆ. ಚಿಕ್ಕಪೇಟೆಯಲ್ಲಿ ನಾವು ಬೆಳ್ಳಿದು ಮಾಪ್ ಬರ್ತಾವಲ್ಲ, ಅದನ್ನು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಶ್ರೀ ಜ್ಯುವೆಲ್ಸ್ ಅಂತ ಈ ಒಂದು ಶಾಪ್ಗೆ ಬಂದಿದ್ವಿ. ಇಲ್ಲಿ ಸ್ವಲ್ಪ ಕಡಿಮೆ ಬೆಲೆಗೆ ಕಡಿಮೆ ಬೆಲೆಗೆ ನಮಗೆ ಮಾಪ್ ಸಿಗ್ತವೆ ಅಂತ ಅನ್ನಿಸ್ತು. ಅಂದರೆ ಬೆಳ್ಳಿದನ್ನ ಬಂಗಾರದ ನೀರು ಬಿಟ್ಟು ಮಾಡಿರ್ತಾರೆ, ನೋಡ್ತಾ ಇರ್ಬೋದು. ಈ ರೀತಿ ನಾವು ಬೀಡ್ಸ್ ಎಲ್ಲ ಹಾಕಿಸ್ಬಿಟ್ಟು ಸರ ಮಾಡಿಸ್ಕೊಂಡ್ರೆ ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಕಾಣುತ್ತೆ, ಸ್ಯಾರಿ ಮೇಲೆಲ್ಲ ವೇರ್ ಮಾಡಿರೆ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿಸೋಣ ಅಂತ ಬಂದಿದ್ವಿ ಚಿಕ್ಕಪೇಟೆಗೆ. ತುಂಬಾ ಚೆನ್ನಾಗೇ ಮಾಡಿಕೊಟ್ರು ನಮಗೆ. ನಿಮಗೂ ಬೇಕು ಅಂದರೆ ನಾನು ಫುಲ್ ಡೀಟೇಲಾಗಿ ಇದ್ರದ್ದು Address ಎಲ್ಲ ಹೇಳ್ತೀನಿ, ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಹಾಗೆ ನೋಡ್ತಾ ಇರ್ಬೋದು, ಇದು ಒಂದು ಚೋಕರು ನೋಡಿ, ಗ್ರೀನ್ ಕಲರ್ ಬೀಡ್ಸ್ ಹಾಕಿದ್ದೀವಿ. ಇದು ಇದು ಬಂದು ಒಂದು twenty four twenty five gram ಇದೆ. ನೀವು ಗೋಲ್ಡಲ್ಲಿ ತೊಗೊತೀವಿ ಅಂದರೆ ತುಂಬಾ ಕಾಸ್ಟ್ ಆಗುತ್ತೆ. ಅದೇ ಸಿಲ್ವರಲ್ಲಿ ತೊಗೊಂಡ್ರೆ ನಮಗೆ ಪ್ರೈಸ್ ಕೂಡ ಕಮ್ಮಿ ಆಗುತ್ತೆ. ಲುಕ್ ವೈಸ್ ಮಾತ್ರ ಗೋಲ್ಡ್ ಅನ್ನೋ ಫೀಲೇ ಕೊಡುತ್ತೆ ನಮ್ಗೆ. ಯಾವುದೇ ಕಾರಣಕ್ಕೂ ಇದು ಸಿಲ್ವರ್ ಅಂತ ಅನಿಸೋದೇ ಇಲ್ಲ. ಅಷ್ಟು ಚೆನ್ನಾಗಿ ಅಷ್ಟು ಗ್ರ್ಯಾಂಡ್ ಲುಕ್ಕು ಕೊಡುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಚೋಕರು ಮತ್ತು ಒಂದು ಲಾಂಗ್ ಚೈನ್ ಥರ ಈ ಥರ ಎರಡು ಕೂಡ ತೊಗೊಂಡು ಬಂದ್ವಿ. ತುಂಬಾ ಚೆನ್ನಾಗಿದೆ. ಹಾಗೆ ಫಿನಿಶಿಂಗ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ನಾವು ಕೊಟ್ಟಿರೋ ಅಮೌಂಟಿಗೂ ನಾವು ತಂದಿರೋ ಅಂಥ ಜ್ಯುವೆಲ್ಸ್ಗೂ ಒಂದು ವರ್ತ್ ಇದೆ ಅಂತ ಅನ್ನಿಸ್ತು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ವೆರೈಟಿ ಆಫ್ ಡಿಸೈನ್ಸ್ ನೋಡಿ, ತುಂಬ ಡಿಸೈನ್ಸ್ ಇರುತ್ತೆ. ನಮಗೆ ಯಾವ ಡಿಸೈನ್ ಬೇಕು ಅಂತ ಈ ಥರ ಪೀಸ್ ಲೆಕ್ಕ ಸಿಗುತ್ತೆ. ಇದು ಯಾವ ಡಿಸೈನ್ ಬೇಕೋ ಆ ಡಿಸೈನ್ನ ತೊಗೊಂಡು ನಾವು ನಮಗೆ ಟೂ ಪೀಸ್ ಬೇಕಾ ಅಂದರೆ ತ್ರೀ ಪೀಸ್ ಬೇಕಾ, ಇಲ್ಲ ಒನ್ ಸೈಡಿಗೆ ಬೇಕಾ, ನಮಗೆ ಎಲ್ಲ ಥರದ್ದು ಸಿಗುತ್ತೆ. ಹಾಗೆ four layer, three layer, five layer ಕೂಡ ಸಿಗುತ್ತೆ. ನೋಡಿಬಿಟ್ಟು ತೊಗೋಬೇಕು ನಾವು ಅಲ್ಲಿ. ಸ್ವಲ್ಪ ವಿಚಾರಿಸಿರಿ, ಅವರು ಹೇಳ್ತಾರೆ. ಮೋಪ್ ಕೂಡ ಸಿಗುತ್ತೆ, ಮತ್ತು ಡಾಲರ್ ಸಿಗುತ್ತೆ, ಚೋಕರ್ ಸಿಗುತ್ತೆ, ಎಲ್ಲ ಥರದ್ದು ವೆರೈಟಿ ಕೂಡ ಸಿಗುತ್ತೆ. ಒಂದು ಸ್ವಲ್ಪ ಹೋಗಿ ವಿಚಾರಿಸಿ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈಗಂತೂ ಗೋಲ್ಡ್ ರೇಟ್ ತುಂಬ ಜಾಸ್ತಿ ಆಗಿದೆಯಲ್ವ, ಗೋಲ್ಡ್ ತೊಗೊಳೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಈ ಥರ ಸಿಲ್ವರಲ್ಲಿ ತೊಗೋಬೋದು ಆರಾಮು, ಕ ರೇಟ್ ಕೂಡ ಪರವಾಗಿಲ್ಲ ಅಂತ ಅನ್ನಿಸ್ತು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇದೆಲ್ಲ ಏನು ರೆಡಿ ಮಾಡಿ ಇಟ್ಟಿದ್ದಾರೆ, ಇದೆಲ್ಲ ಕೂಡ ಅಷ್ಟೇ ಸಿಲ್ವರ್ದೇನೆ. ಹಾಗೆ ನಮಗೆ ಯಾವುದಾದ್ರೂ ಡಿಸೈನ್ ಬೇಕು ಅಂದರೂ ಕೂಡ ನಾವು ಈ ಥರ ಡಿಸೈನ್ ಮಾಡಿಕೊಡಿ ಅಂದರೂ ಕೂಡ ಮಾಡಿಕೊಡ್ತಾರೆ, ನಾವು ಕೇಳಬೇಕು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೂಡ ನನಗೆ ತುಂಬಾ ಇಷ್ಟ ಆಯಿತು. ಇದು ನೋಡಿ, ಇದು ಕೂಡ ಪಿಕಾಕ್ ಡಿಸೈನೇ ಇದೆ. ಈ ಥರ ಇದೆ ಇದು. ಇದು ಹೇಗೆ ಅಂದರೆ ಎರಡು ಮೂರು ಹತ್ರ ಮೋಪ್ ಬಂದಿರುತ್ತೆ, ಕೆಳಗಡೆ ಡಾಲರ್ ಬಂದಿದೆ. ಎಷ್ಟು ಗ್ರ್ಯಾಂಡ್ ಇದೆ ನೋಡಿ ಡಾಲರ್ ಇದು. ಇದು ಬಂದು ನಮಗೆ ಒಂದು ಹದಿನೈದು ಸಾವಿರದ ಮೇಲಾಗುತ್ತೆ ಅಂತ ಹೇಳಿರು, ಹದಿನೈದರಿಂದ ಇಪ್ಪತ್ತು ಸಾವಿರ ಆಗುತ್ತೆ. ಅಂದರೆ ಅದು ಕೂಡ ವೆಯ್ಟ್ ಮೇಲೂ ಕೂಡ ಹೋಗುತ್ತೆ. ಒಂದು ಅಂದಾಜು ಅಂದರೆ ಹದಿನೈದು ಸಾವಿರದ ಮೇಲೆ ಆಗುತ್ತೆ ಇದು ಅಂತ ಹೇಳಿರು. ಬಟ್ ನಾವು ಇಷ್ಟೆಲ್ಲ ಕಾಸ್ಟ್ಲಿದೆಲ್ಲ ಏನೂ ತೊಗೊಂಡ್ಲಿಲ್ಲ, ಬಟ್ ತುಂಬಾ ಚೆನ್ನಾಗಿತ್ತು. ಇವಾಗಂತೂ ಈ ಥರದ್ದೆಲ್ಲ ಟ್ರೆಂಡಿಂಗಲ್ಲಿದೆ. ಹಾಗಾಗಿ ನಾವು ಕೂಡ ಒಂದ್ಸರಿ ಎಲ್ಲ ಹೋಗಿ ವಿಚಾರಿಸ್ಕೊಂಡು ತೊಗೊಂಡು ಏರಿಸ್ಕೊಂಡು ಬಂದ್ವಿ. ಅದೆಲ್ಲ ಪೊಣಸಿಸ್ಕೊಂಡು ಅಲ್ಲೇ ಬಂದ್ವಿ. ತುಂಬಾ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಇದು ಕೂಡ ಅಷ್ಟೇ ವೈಟ್ ಕಲರ್ದು ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ಎಲ್ಲ ಸ್ಯಾರಿ ಮೇಲೂ ಡ್ರೆಸ್ ಮೇಲೆಲ್ಲ ಕೂಡ ಮ್ಯಾಚ್ ಆಗುತ್ತೆ. ತುಂಬಾ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿತ್ತು. ಇದು ಲಕ್ಷ್ಮಿ ಇದೆ ಕೆಳಗಡೆ. ನಾವು ಇಯರಿಂಗ್ಸ್ ಬೇಕು ಅಂದರೂ ಕೂಡ ಮಾಮೂಲಿ ಗೋಲ್ಡ್ ಇಯರಿಂಗ್ಸ್ಗೆ ಗೋಲ್ಡ್ ಜುಮ್ಕ ಇತ್ತು ಅಂದರೆ ಅದಕ್ಕೆ ಮ್ಯಾಚ್ ಆಗುತ್ತೆ. ಇಲ್ಲ ಬೇಕು ಅಂದರೆ ಇಯರಿಂಗ್ಸ್ ಕೂಡ ತೊಗೋಬೋದು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಸಿಂಗಲ್ ಅಂದರೆ ನೋಡಿ, ಇದು ಒನ್ ಸೈಡ್ ಸಿಂಗಲ್ ಇರೋದು ಕೂಡ ಇತ್ತು. ಅಂದರೆ ಇದರಲ್ಲಿ ಒನ್ ಗ್ರಾಮ್ ಗೋಲ್ಡು ಕೂಡ ಸಿಗುತ್ತೆ, ಸಿಲ್ವರ್ ಕೂಡ ಸಿಗುತ್ತೆ. ನಾವು ಸಿಲ್ವರ್ ತೊಗೊಂಡ್ರೆ ಅಂದರೆ ಅದಕ್ಕೆ ಗೋಲ್ಡ್ ಪಾಲಿಶ್ ಹಾಕಿರ್ತಾರಲ್ವ, ತುಂಬ ದಿವಸ ದಿವಸ ಆದರೂ ಗೋ ಅದು ಪಾಲಿಶ್ ಏನು ಹಾಳಾಗೋದಿಲ್ಲ. ನಾವು ಯೂಸ್ ಮಾಡೋದ್ರ ಮೇಲೆ ಹೋಗುತ್ತೆ, ತುಂಬ ಚೆನ್ನಾಗೇ ಬಾಳಿಕೆ ಬರ್ತವೆ. ಹಾಗೆ ಇದು ನೋಡಿ ತ್ರೀ ಲೇಯರ್ ಬರುತ್ತೆ. ಇದು ಕೂಡ ಅಷ್ಟೇ ಮಾಪೇನೆ ತ್ರೀ ಲೇಯರ್ ಬರುತ್ತೆ. ಇದು ಬಂದು ಒನ್ ಇರುತ್ತೆ. ನಿಮಗೆ ನಿಮ್ಮ ಒಂದು ಬಜೆಟ್ ಮೇಲೆ ನಿಮ್ಗೆ ಯಾವ ಥರ ಬೇಕು ಆ ರೀತಿ ಮಾಡ್ಕೋಬೋದು. ಇದು ನೋಡಿ ಗಂಡ ಬೆರುಂಡ ಲಕ್ಷ್ಮಿ ಮತ್ತು ನವಿಲು, ಈ ಥರ ವೆರೈಟಿ ಆಫ್ ಡಿಸೈನ್ಸ್ ಇರ್ತವೆ. ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನಾವು ತಗೋಬೋದು. ಇಲ್ಲಿ ನೋಡಿ ಇದೆಲ್ಲ ಕೂಡ ಅಷ್ಟೇ ತ್ರೀ ಲೇಯರ್ ಕೂಡ ಇರುತ್ತೆ. ಮೇಲ್ಭಾಗ ಅಥವಾ ಮಧ್ಯಕ್ಕೆ ಕೆಳಗಡೆ ಡಾಲರ್ ಕೂಡ ಹಾಕ್ಕೊಂಡು ಮಧ್ಯಕ್ಕೆ ಈ ಥರ ಮೂರು ದ ಹಾಕಿಸ್ಕೊಂಡು ನಾವು ಅಲ್ಲೇ ಪೋಣಿಸ್ಕೊಡ್ತಾರೆ ನಮಗೆ. ಅದಕ್ಕೂ ಕೂಡ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ ಬೀಡ್ಸ್ಗೂ ಅದಕ್ಕೂ. ಮತ್ತು ಇದು ಕೂಡ ಅಷ್ಟೇ ಒಂದು ಪೇರ್ಗೆ ಎಷ್ಟು ಅಂತ ಇರುತ್ತೆ. ಅಂದರೆ ಇದು ಪೀಸ್ ಲೆಕ್ಕ ಕೂಡ ಸಿಗುತ್ತೆ, ಗ್ರಾಮ್ ಲೆಕ್ಕ. ದೊಡ್ಡ ದೊಡ್ಡ ಡಾಲರ್ ಎಲ್ಲ ನಮಗೆ ಗ್ರಾಮ್ ಲೆಕ್ಕ ಸಿಗುತ್ತೆ. ನಾವು ಆರಾಮಾಗಿ ತೊಗೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಫಿನಿಶಿಂಗ್ ಮಾತ್ರ ತುಂಬಾ ಇಷ್ಟ ಆಯಿತು ನನಗೆ, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಎಲ್ಲನೂ. ನೋಡಿ ಇದೆಲ್ಲ ಅಷ್ಟೇ, ಇದು ಚೋಕರ್ಗೆ ತುಂಬ ಚೆನ್ನಾಗಿದೆ. ಡಿಸೈನ್ಸ್ ಮಾತ್ರ ಸೂಪರಾಗಿತ್ತು ಎಲ್ಲ ಕೂಡ ಅಷ್ಟೇ. ನಾವು ಕೂಡ ಕೆಲವೊಂದು ಪರ್ಚೇಸ್ ಮಾಡ್ಕೊಂಡು ಬಂದ್ವಿ, ತುಂಬ ಇಷ್ಟ ಆಯಿತು. ಈಗೆಲ್ಲ ಗೋಲ್ಡ್ ರೇಟು ತುಂಬಾ ಜಾಸ್ತಿ ಇದೆ ಅಲ್ವಾ, ಗೋಲ್ಡ್ ಮೇಲೆಲ್ಲ ಇನ್ವೆಸ್ಟ್ ಮಾಡೋದಕ್ಕಾಗೋದಿಲ್ಲ. ಹಾಗೆ ಗೋಲ್ಡ್ ಹಾಕ್ಕೊಂಡು ಹೊರ್ಗಡೆ ಎಲ್ಲ ಹೋದರು ಸ್ವಲ್ಪ ಭಯ, ಹಾಗಾಗಿ ಈ ಥರದ್ದು ಕೂಡ ಹಾಕ್ಕೋಬೋದು. ಬಟ್ ಇದು ಗೋಲ್ಡ್ ಅಲ್ಲ ಅಂತ ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿ ಅಷ್ಟು ಒಳ್ಳೆ ಲುಕ್ಕು ಕೂಡ ಇದೆ. ಸೇಮ್ ಗೋಲ್ಡೇ ಅನ್ನೋ ಫೀಲ್ ಕೊಡುತ್ತೆ. ಹಾಗೆ ನೋಡಿ ನಾನೊಂದು ಚೋಕರ್ ತೋರಿಸಿನಲ್ಲ ಆಲ್ರೆಡಿ ಗ್ರೀನ್ದು, ಅದಕ್ಕೆ ಇದೆ ನಾವು ಡಾಲರ್ ಹಾಕಿರೋದು. ತುಂಬ ಚೆನ್ನಾಗಿತ್ತು, ತುಂಬಾ ಒಳ್ಳೊಳ್ಳೆ ಡಿಸೈನ್ಸ್ ಕೂಡ ಇದ್ವು ಅಲ್ಲಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೂ ಕೂಡ ಹೇಳಿದ್ರೆ ನಾನು ನಿಮಗೆ ತರಿಸಿ ಕೊಡ್ತೀನಿ. ಇಲ್ಲ ನೀವು ಕೂಡ ಹೋಗಿ ಚಿಕ್ಕಪೇಟೆಯಲ್ಲಿ ರಾಜಾ ಮಾರ್ಕೆಟಲ್ಲೇ ಇದು ಶಾಪ್ ಇದೆ, ತುಂಬಾ ಶಾಪ್ ಇದ್ದಾವೆ, ಎಲ್ಲ ಕಡೆ ಬೇಕಾದ್ರೂ ನೋಡ್ಬೋದು. ಬಟ್ ಇಲ್ಲಿ ಇನ್ನೂ ಕಡಿಮೆ ಬೆಲೆಗೆ ಸಿಕ್ಕುತ್ತೆ ಅಂತ ಅನ್ನಿಸ್ತು, ಹಾಗಾಗಿ ನಾವು ಕೂಡ ಹೋಗಿ ವಿಚಾರಿಸಿ ತೊಗೊಂಡು ಬಂದ್ವಿ. ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ವು. ಹಾಗೆ ಇದೆಲ್ಲ ಕೂಡ ಅಷ್ಟೇ ಗ್ರಾಮ್ ಲೆಕ್ಕ ಸಿಗುತ್ತೆ, ಪರ್ ಗ್ರಾಮ್ಗೆ ಇಷ್ಟು ಅಂತ ಅಮೌಂಟ್ ಇರುತ್ತೆ. ಏಕೆಂದರೆ ಅವರು ಸಿಲ್ವರಲ್ಲಿ ಮಾಡಿ ಮತ್ತು ಅದಕ್ಕೆ ಗೋಲ್ಡ್ ಪಾಲಿಶ್ ಎಲ್ಲ ಕೊಟ್ಟಿರ್ತಾರಲ್ವ, ಹಾಗಾಗಿ ಒಂದು ಗ್ರಾಮ್ಗೆ ಇಷ್ಟು ಅಂತ ಅದಕ್ಕೂ ಕೂಡ ಬೆಲೆ ಇರುತ್ತೆ. ಈ ಥರ ದೊಡ್ಡ ದೊಡ್ಡ ಡಾಲರ್ ಎಲ್ಲ ತೊಗೊತೀವಿ ಅಂದರೆ ಗ್ರಾಮ್ ಲೆಕ್ಕ ಕೊಡ್ತಾರೆ, ಚಿಕ್ಕ ಚಿಕ್ಕ ಮೋಪ್ ಎಲ್ಲ ತೊಗೊತೀವಿ ಅಂದರೆ ಅದು ಪೀಸ್ ಲೆಕ್ಕ ಕೊಡ್ತಾರೆ. ಹಾಗೆ ಈ ಚೊಕರ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಎಲ್ಲ ಡ್ರೆಸ್ಗೂ ಕೂಡ ಮ್ಯಾಚ್ ಆಗುತ್ತೆ. ವೈಟ್ ಬಿಡ್ಸ್ ಇದೆಯಲ್ಲ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ಬಟ್ ಡಿಸೈನು ಫಿನಿಶಿಂಗ್ ಮಾತ್ರ ತುಂಬಾ ಇಷ್ಟ ಆಯಿತು ಈ ಶಾಪಲ್ಲಿ. ತುಂಬ ಶಾಪ್ ಇದಾವೆ ಅಲ್ಲಿ, ನೀವು ಹೋಗಿ ನೋಡ್ಬೋದು. ಇದು ಬಂದು ಶ್ರೀ ಜುವೆಲ್ಲರ್ಸ್ ಅಂತ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. ಇಲ್ಲೂ ಕೂಡ ಅಷ್ಟೇ ಹೋಗಿ ನಾವು ಕೂಡ ಕೆಲವೊಂದೆಲ್ಲ ಬೈ ಮಾಡಿಕೊಂಡು ಬಂದ್ವಿ. ನಿಮಗೂ ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟು ಹೋದಾಗ ಫುಲ್ ಡೀಟೇಲಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ ಯಾವ ರೀತಿ ಏನು ಪ್ರೈಸ್ ಎಲ್ಲ ಹೇಗೆ ಅಂತ ಎಲ್ಲನೂ. ಹಾಗೆ ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಅನ್ಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇದು ತ್ರೀ ಲೈನ್ ಇದೆ, ನಾವು ತೊಗೊಬಂದಿರೋದು ಫೋರ್ ಲೈನು. ಇಲ್ಲಿ ಬಂದು ತ್ರೀ ಲೈನ್ದು ಕೂಡ ಮಾಪ್ ಇದೆ ನೋಡಿ. ಫೋರ್ ಲೈನ್ಗೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ, ತ್ರೀ ಲೈನ್ದು ಸ್ವಲ್ಪ ಕಾಸ್ಟ್ ಕಮ್ಮಿ ಆಗುತ್ತೆ. ನಾವು ಏನು ಏನು ತೊಗೊತೀವಿ ಐಟಮು ಅದ್ರ ಮೇಲೆ ಪ್ರೈಸ್ ಇಟ್ಟಿರ್ತಾರೆ. ಬಟ್ ನಮಗೆ ಓಕೆ ಅಂತ ಅನ್ನಿಸ್ತು, ತುಂಬ ಇಷ್ಟ ಕೂಡ ಆಯಿತು. ನಾವು ಬೀಡ್ಸ್ ಕೂಡ ತೊಗೊಂಡ್ವಿ, ಅಲ್ಲೇ ಬೀಡ್ಸ್ ತೊಗೊಂಡು ಬೇರೆಯವ್ರ ಹತ್ರ ಪೋಣಿಸ್ಕೊಂಡು ಬಂದ್ವಿ. ಅಲ್ಲೇ ಪೋಣ್ಸೋರು ಕೂಡ ಇರ್ತಾರೆ. ಒಂದು ಸರ ಪೋಣಿಸಿ ಕೊಡೋದಕ್ಕೆ ಇಷ್ಟು ಅಂತ ಪ್ರೈಸ್ ಕೂಡ ಮಾಡ್ತಾರೆ. ಹಾಗೆ ನಾವು ಏನು ಮೋಪು ಡಾಲರ್ ಎಲ್ಲ ತೊಗೊತೀವಿ, ಅದ್ರ ಮೇಲೆ ಬೀಡ್ಸ್ ಇರುತ್ತಲ್ಲ, ಆ ಬೀಡ್ಸ್ಗೂ ಕೂಡ ಎಕ್ಸ್ಟ್ರಾ ಕಾಸ್ಟ್ ಆಗುತ್ತೆ. ಬೀಡ್ಸ್ ಕೂಡ ಅಷ್ಟೇ, ಅದು ಒಂದು ಲೇಯರ್ಗೆ ಇಷ್ಟು ಅಂತ ಇರುತ್ತೆ. ಅದನ್ನು ಕೂಡ ಅಷ್ಟೇ ಎಲ್ಲನೂ ತೊಗೊಂಡು ನಾವು ಸಪ್ರೇಟಾಗಿ ನಾವು ಅದು ಸರನ ಮಾಡಿಸ್ಕೋಬೇಕಾಗುತ್ತೆ. ನಾವು ನೆಕ್ಸ್ಟ್ ಇಲ್ಲಿ ಬಿಲ್ ಕೂಡ ಎಲ್ಲ ಆಯಿತು ನಮ್ಮದು. ಅದೆಲ್ಲ ತೊಗೊಂಡು ಬಿಲ್ ಹಾಕಿಸ್ಕೊಂಡು ಅಲ್ಲೇ ಆಪೋಸಿಟೇ ಒಬ್ಬರು ಪೋಣ್ಸೋರು ಇದ್ದರು, ಅವ್ರ ಹತ್ರ ಪೋಣ್ಸಿಸ್ಕೊಂಡು ತುಂಬಾ ವೆಯ್ಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ಅಲ್ಲಿ ನಾವು ಅದೆಲ್ಲ ಸೆಲೆಕ್ಟ್ ಮಾಡಿ ತೊಗೊಂಡು ಮತ್ತು ಅವ್ರಿಗೆ ಕೊಟ್ಟು ಅವ್ರು ಅದನ್ನೆಲ್ಲ ನಮಗೆ ನಾವು ಕಲರ್ಸ್ ಎಲ್ಲ ಸೆಲೆಕ್ಟ್ ಮಾಡಿ ಅವ್ರು ಏರಿಸಿ ಕೊಡೋದು ಒನ್ ಡೇ ಪೂರ್ತಿ ಆಗಿಬಿಡುತ್ತೆ. ನಾವು ಚಿಕ್ಕಪೇಟೆಗೆ ಹೋದರೆ ಇದು ಒಂದೇ ಕೆಲಸನೇ ನಮಗೆ ಒಂದು ದಿನ ಹಿಡಿದು ಬಿಡ್ತು. ಹಾಗೆ ಹೋಗಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಬಟ್ ನಾನೆಲ್ಲ ಶಾಪಿಂಗ್ದೆಲ್ಲ ಏನು ವಿಡಿಯೋ ಮಾಡಲಿಲ್ಲ. ಹೋಗಿ ನಾವು ಇದೆಲ್ಲ ತೊಗೊಂಡು ಬಂದಿದ್ದು ಮಾತ್ರ ವಿಡಿಯೋ ಮಾಡಿಕೊಂಡೆ, ತುಂಬ ಇಷ್ಟ ಆಯಿತು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಅದನ್ನೆಲ್ಲ ಪೋಣಿಸ್ತಾ ಇದ್ದಾರಲ್ಲ, ಅದ್ರದ್ದು ಕೂಡ ವಿಡಿಯೋ ಮಾಡಿ ಮಾಡಿಕೊಂಡೆ. ನೋಡಿ ಅವರು ಇದು ಥ್ರೆಡ್ಡು ತುಂಬಾ ಗಟ್ಟಿ ಇರುತ್ತೆ, ಕಟ್ಟಾಗೋದಿಲ್ವಂತೆ. ನಾನು ತೆಗ್ದು ತೊಗೊಂಡು ನೋಡ್ತಾ ಇದ್ದೆ, ಕಟ್ಟಾಗೋದಿಲ್ವ ಅಂತ. ಅವ್ರು ಕಟ್ ಮಾಡಿ ನೋಡೋಣ ಅಂತ ಕೊಟ್ಟಿದ್ರು, ಕೈಯೇ ಹೋಗುತ್ತೆ ಹೊರತು ಅದು ಕಟ್ಟಾಗೋದಿಲ್ಲ, ಅಷ್ಟು ಗಟ್ಟಿ ಇರುತ್ತೆ ಅದು ಥ್ರೆಡ್ಡು. ಹಾಗೆ ಇಲ್ಲೂ ಕೂಡ ಬೀಡ್ಸ್ ಎಲ್ಲ ಇರುತ್ತೆ, ನಮಗೆ ಯಾವ್ದು ಬೇ ಯಾವ ಥರ ಬೇಕು ಅಂದ್ರೆ ಆ ಥರ ತೊಗೊಂಡು ಸೆಲೆಕ್ಷನ್ ಮಾಡಿಕೊಂಡು ನಮಗೆ ಸ್ಯಾರಿಗೆ ಕಾಂಬಿನೇಷನ್ ಎಲ್ಲ ಮಾಡಿಕೊಂಡು ಯಾವ ಕಲರ್ ಬೇಕು ಅಂದ್ರೆ ಆ ಕಲರ್ದು ತೊಗೊಂಡ್ರೆ ನಾವು ತಂದು ಕೊಟ್ಟರೆ ಇವರು ನಮಗೆ ಪೋಣಿಸಿ ಕೊಡ್ತಾರೆ. ಇವ್ರ ಕಡೆಯೂ ಮಣಿ ಇರುತ್ತೆ, ಬೇಕು ಅಂದರೆ ಮತ್ತು ಅದಕ್ಕೆ ಎಕ್ಸ್ಟ್ರಾ ಕಾಸ್ಟು ಆಗುತ್ತೆ. ಈ ಥರ ಪೋಣಿಸಿ ಕೊಡೋದಕ್ಕೆ ಒಂದು ಪ್ರೈಸ್ ಇರುತ್ತೆ, ಅದನ್ನು ಕೊಟ್ಬಿಟ್ಟು ಪೋಣಿಸ್ಕೊಂಡ್ವಿ. ಹಾಗೆ ಬರ್ತಾ ಸ್ವಲ್ಪ ಅಲ್ಲೆಲ್ಲ ಓಡಾಡಿಕೊಂಡು ಕೆಲವೊಂದೆಲ್ಲ ಐಟಮ್ಸ್ ಎಲ್ಲ ನೋಡಿಕೊಂಡು ಬಂದ್ವಿ. ಹಾಗೆ ಅಲ್ಲಿ ಪೋಣಿಸೋದು ಕೂಡ ತುಂಬಾ ಟೈಮ್ ಹಿಡಿತೈತೆ. ನಾವು ನಮಗೆ ಗೊತ್ತಿರೋ ಅಂದರೆ ಅಂಗಡಿಗೆ ಪರಿಚಯ ಇರೋರ ಕಡೆಯೇ ಕೊಟ್ಟಿದ್ವಿ ಪೋಣಿಸೋದಕ್ಕೆ. ಹಾಗಾಗಿ ಅಲ್ಲೇ ಸ್ವಲ್ಪ ಓಡಾಡ್ಕೊಂಡು ಬಂದ್ವಿ. ಇಲ್ಲಾಂದರೆ ನೀವು ಅಲ್ಲೇ ಕೂತ್ಕೊಂಡು ನಿಧಾನಕ್ಕೆ ಅವ್ರ ಹತ್ರನೇ ಪೋಣಿಸಿಸ್ಕೊಂಡು ತರಬೇಕು. ಈಗ ನೋಡಿ ಚೋಕರ್ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು ನೋಡಿ, ಎಷ್ಟು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತ. ಇದು ಒಂದೇ ಹಾಕ್ಕೊಂಡ್ರೆ ಸಾಕು, ನಮಗೆ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಹಾಗೆ ಚೋಕರು ಮತ್ತು ಒಂದು ಲಾಂಗ್ ಚೈನ್ ಎರಡು ಕೂಡ ಮಾಡಿಸ್ಕೊಂಡು ಬಂದ್ವಿ, ತುಂಬಾ ಇಷ್ಟ ಆಯಿತು. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದ್ರದ್ದು ಪ್ರೈಸ್ ಎಲ್ಲ ಎಷ್ಟು ಏನು ಅಂತ ಹೇಳ್ತೀನಿ. ನಿಮ್ಗೆ ಯಾರಿಗಾದ್ರೂ ನಾವು ಹೋಗಿ ಚಿಕ್ಕಪೇಟೆಗೆ ತರೋದಕ್ಕಾಗೋದಿಲ್ಲ ಅಂದರೆ ನನಗೆ ಹೇಳಿದ್ರೆ ನಾನು ಅದ್ರದ್ದು ಪ್ರೈಸ್ ಎಷ್ಟು ಅಂತ ಹೇಳ್ತೀನಿ. ಅದನ್ನು ನಾನು ನಿಮ್ಗೆ ಬೇಕಾದ್ರೆ ಕೊರಿಯರ್ ಕೂಡ ಮಾಡಿ ಕೊಡ್ತೀನಿ. ಹಾಗೆ ಈಗ ಗೋಲ್ಡಲ್ಲೆಲ್ಲ ತೊಗೊತೀವಿ ಅಂದರೆ ತುಂಬಾ ಕಾಸ್ಟ್ ಆಗುತ್ತೆ, ಬಟ್ ಸಿಲ್ವರಲ್ಲಿ ತೊಗೊಂಡ್ರೆ ಕಮ್ಮಿ ಕಾಸ್ಟ್ಗೆ ಸಿಗುತ್ತೆ, ಹಾಗೆ ಕ್ವಾಲಿಟಿ ಅಂದರೆ ಬಾಳಿಕೆ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಕೂಡ ತೊಗೊಂಡು ಬಂದಿದ್ದೀವಿ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ನೀವು ಕೂಡ ಹೋಗಿ ಚಿಕ್ಕಪೇಟೆಯಲ್ಲಿ ತುಂಬ ಕಡೆ ಸಿಗುತ್ತೆ, ರಾಜ ಮಾರ್ಕೆಟಲ್ಲಿ ಹೋಗಿ ತೊಗೋಬೋದು. ಬಟ್ ಪ್ರೈಸು ತುಂಬ ಜಾಸ್ತಿ ಹೇಳ್ತಾರೆ. ನಾವು ನೋಡಿಕೊಂಡು ಅದಕ್ಕೆ ಅಷ್ಟು ಬೆಲೆ ಕೊಡ್ಬೋದಾ ಅಂತ ಎಲ್ಲ ನೋಡಿಬಿಟ್ಟು ತೊಗೊಬರ್ಬೇಕಾಗುತ್ತೆ. ಓಕೆ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿ. Thank you for watching. Thank you all.